ಅದಕ್ಕೆ ಇವತ್ತು ನಮಗೆ ಬರಗಾಲ ಅಂತ ಅಥಣಿ ತಾಲೂಕಾ, ಕಾಗವಾಡ ತಾಲೂಕಾ ಘೋಷಣೆ ಮಾಡ್ಯಾರ. ಆದ್ರೆ ರೈತರಿಗೆ ಆ ಪರಿಹಾರ ಅಂತೇಳಿ 2000 ಹೆಕ್ಟರ್ಕ ಎಷ್ಟು ಮಾಡ್ಯಾರ, ಹೆಕ್ಟರ್ಕ ಎಷ್ಟೋ ಆದ್ರೆ ರೈತರಿಗೆ ಪರಿಹಾರ ಮುಟ್ಟಿಲ್ಲ. ಒಂದೇದು ಬರಗಾಲ ಅಂತೇಳಿ ಘೋಷಣೆ ಮಾಡ್ಯಾರ, ಕುಡಿಯಾಕ ನೀರು ಸಿಗಲ್ವು ಅಂತ ಪರಿಸ್ಥಿತಿ ಒಳಗ ಆ ಪರಿಹಾರ ಬಿಡುಗಡೆ ಮಾಡ್ತಂತ ಹೇಳ್ಯಾರು, ಅದನ್ನೆಲ್ಲ ಆದೇಶ ಮಾಡ್ಯಾರು. ಬರೇ ಟಿವಿ ಪೇಪರ್ ನೋಡೋದಾಗೈತಿ. ಅದಕ್ಕೆ ಮೊಟ್ಟ ಮೊದಲಿಗೆ ರೈತರಿಗೆ ಅದು ಏನು ಪರಿಹಾರ ಅಂತೇಳಿ ಘೋಷಣೆ ಇಲ್ಲ, ಅವನ್ನ ನಮ್ಮ ಇಡೀ ಅಥಣಿ ತಾಲೂಕಾ ಸರ್ವೆ ಮಾಡ್ಲಿಕ್ಕಾಗ್ಲಿ ನೀವು ಬಿಟ್ಟರೋ ಬಿಟ್ಟರೋ ನಿಮಗೆ ಗೊತ್ತಾ. ಆದ್ರೆ ಈಗ ಇವತ್ತ ಇಡೀ ರಾಜ್ಯಾದ್ಯಂತ ಬರಗಾಲ ಐತಿ. ಅದಕ್ಕೆ ನಮ್ಮ ಅಥಣಿ ಮತ್ತು ಕಾಗವಾಡದೊಳಗೂ ಬರಗಾಲ ಐತಿ. ಆ ಬರಗಾಲ ಇರುವುದರಿಂದ ತಾಲೂಕಿನಾದ್ಯಂತ ದೊಡ್ಡ ಸಮಸ್ಯೆ ಆಗೈತಿ. ಏನಪ್ಪಾ, ಬ್ಯಾಂಕರ್ಸ್ ಮನೆಗೆ ಹೋಗಿ ಕಿರುಕುಳ ಕೊಡತ್ತೆ ರೈತರಿಗೆ, ಜನಸಾಮಾನ್ಯರಿಗೆ. ಆ ಬ್ಯಾಂಕಿಂದ ವ್ಯವಸ್ಥೆ ಮಾಡಬೇಕು. ತಕ್ಷಣ ಅವ್ರನ್ನ ಕಿರುಕುಳ ಕೊಡೋದು ಬಂದ್ ಮಾಡಿಸ್ಬೇಕು. ಆಮೇಲೆ ಪ್ರತಿ ಹಳ್ಳಿಗೆ ಟ್ಯಾಂಕರ್ ಮುಖಾಂತರ ನೀರು ಕೊಡಿಸ್ಬೇಕು ನಮ್ಮ ಎರಡು ಕಾಗವಾಡ ಅಥಣಿ ತಾಲೂಕಿನೊಳಗ. ಆಮೇಲೆ ಕೃಷ್ಣಾ ನದಿ ಬತ್ತಿ ಹೊಂಟೈತಿ, ಇನ್ನು ಭಾಳ ಆದ್ರೆ ಒಂದು 15-20 ದಿವಸ ಜಗ್ಬೋದು. ಅದಕ್ಕೆ ತಕ್ಷಣ ನಮ್ಮ ಸರ್ಕಾರದವರಾಗ್ಲಿ, ಜಿಲ್ಲಾಧಿಕಾರಿ ಅವರು ಎಚ್ಚೆತ್ತುಕೊಂಡ ಒಂದು 2 TMC ಕೊಯ್ನಾದಿಂದ ನೀರು ಬಿಡಿಸ್ಕೊಂಡು ಇದ್ರೊಳಗೆ ಬಿಡಿಸ್ರೆ ನಮ್ಗೆ ಜೂನ್ವರೆಗೆ ಜಗ್ತೈತೆ ಅಂತೇಳಿ ಇವತ್ತು ನಾವು ಒಂದು ಒತ್ತಾಯಪೂರ್ವಕವಾಗಿ ಮನವಿ ಕೊಡಕ್ಕೆ ಬಂದಿದ್ವಿ. ಆಮೇಲೆ ಈ ಫ್ಯಾಕ್ಟ್ರಿಗಳ ಬರಗಾಲದೊಳಗೆ ಕಬ್ಬಿನ ಬಾಕಿ ಕೆಲವೊಂದು ಫ್ಯಾಕ್ಟ್ರಿ ಅವ್ರು ಉಳ್ಸ್ಕೊಂಡಾರ, ಅದನ್ನ ತಕ್ಷಣ ಇಸಕ್ ಕೊಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡಕ್ಕೆ ಇವತ್ತೊಂದು ಚಿಕ್ಕ ಪುಟ್ಟ ಮನವಿ ಕೊಡಕ್ಕೆ ಬಂದಿದ್ದೀವಿ. ಇದು ಆಗದಿದ್ರ 15 ದಿನದೊಳಗೆ ಆಗದೆ ಇದ್ರ ಒಂದು ಉಗ್ರವಾದ ಹೋರಾಟ ಈ ತಹಸೀಲ್ದಾರ್ ಆಫೀಸ್ ಮುಂದೆ ಸಾವಿರಾರು ರೈತರು ಕೂಡ್ಕೊಂಡ ರಾತ್ರಿ ಹಗಲ ನಿರಂತರ ಕುಂಡ್ರುವಂತ ವ್ಯವಸ್ಥೆ ಆಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳಕ್ ಇಷ್ಟಪಡ್ತೀನಿ.